Hi all, welcome back to my channel. Welcome to Sowmya's lifeline. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಮನೆಯಲ್ಲಿ ಅರ್ಶಿನ ಶಾಸ್ತ್ರ, ಬಳೆಶಾಸ್ತ್ರ, ಮೆಹಂದಿ ಹಾಗೆ ಚಪ್ಪರದ ಪೂಜೆಯನ್ನು ಮುಗಿಸ್ಕೊಂಡು ನಾವಿವತ್ತು ನಮ್ಮ ಹಳ್ಳಿಗೆ ಬಂದಿದ್ದೀವಿ. ಅಂದರೆ ಹೊನ್ನಾಳಿ ಹತ್ತಿರದಲ್ಲೇ ಇರುವಂಥ ಹಳ್ಳಿ. ಸೊ ಮನೆಗೆ ಬಂದು ಎಲ್ಲ ಅಡುಗೆಗೆ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ನಾವು ಸೌಜನ್ಯನ ಇನ್ನು ಎರಡು, ಅಂದರೆ ಛತ್ರಕ್ಕೆ ಹೋಗೋಕ್ಕಿಂತ ಮುಂಚೆ ಇನ್ನೆರಡು ಅರ್ಶಿನ ಶಾಸ್ತ್ರಗಳು ಮಾಡಬೇಕಲ್ವ. ಒಂದು ಅರ್ಶಿನ ಶಾಸ್ತ್ರ ಚಿಕ್ಕಮ್ಮನ ಮನೆಯಲ್ಲಿ, ಇನ್ನೊಂದು ದೊಡ್ಡಮ್ಮನ ಮನೆಯಲ್ಲಿ. ಎರಡು ಅರ್ಶಿನ ಶಾಸ್ತ್ರ ಆಯಿತು ಅಂದರೆ ನಾವು ಛತ್ರಕ್ಕೆ ಹೊರಡೋಕ್ಕಿಂತ ಮುಂಚೆ ಮದುಮಗಳಿಗೆ ಮತ್ತು ಮದುಮಕ್ಕಳಿಗೆ ಇಬ್ಬರಿಗೂ, ಗಂಡು ಮಕ್ಕಳಿಗೂ ಕೂಡ ಹೆಣ್ಮಗಳಿಗೂ ಕೂಡ ನಾಲ್ಕು ಅರ್ಶಿನ ಶಾಸ್ತ್ರ ಮನೆಯಲ್ಲೇ ನಡೆದೋಗುತ್ತೆ. ಇನ್ನು ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ ನಾವು ಬೆಳಿಗ್ಗೆನೇ ಊರಿಗೆ ಬಂದುಬಿಟ್ಟಿದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆ, ಅಂದರೆ ಒಂದು 3:30 4 ಗಂಟೆ ಅಷ್ಟೊತ್ತಿಗೆ ನಮ್ಮೂರಲ್ಲಿರುವಂಥದ್ದು ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡ್ಸೋಕ್ಕೆ ಅಂತ ಹೊರಟಿದ್ದೀವಿ. ಅಂದರೆ ಮದುವೆಯ ಕಾರ್ಯ ನಿರ್ವಿಘ್ನವಾಗಿ ನಡೀಲಿ, ಯಾವುದೇ ತೊಂದರೆ ಇಲ್ಲದೆ ಎಲ್ಲದು ಸುಗಮವಾಗಿ ನಡೀಲಿ ಅಂತ ಹೇಳಿ ನಾವು ಪೂಜೆ ಮಾಡಿಸುವಂಥ ವಾಡಿಕೆ ಇರುತ್ತೆ. ಇನ್ನು ಮದುಮಕ್ಕಳು ಕೂಡ ಖುಷಿಯಾಗಿ ಮದುವೆ ಆಗಲಿ, ಹಿರಿಯರ ಎಲ್ಲ ಆಶೀರ್ವಾದ ಇರಲಿ, ಜೊತೆಗೆ ದೇವರುಗಳ ಆಶೀರ್ವಾದನೂ ಕೂಡ ಇರಬೇಕು ಅಂತ ಹೇಳಿ ನಾವಿಲ್ಲಿ ನಮ್ಮ ಮನೆ ದೇವರು, ಕುಲದೇವರು ಮತ್ತು ಗ್ರಾಮ ದೇವರು, ಎಲ್ಲ ದೇವರ ದೇವಸ್ಥಾನಗಳಿಗೆ ನಾವು ಪೂಜೆನ ಮಾಡಿಸ್ತಾ ಇದ್ದೀವಿ. ಸ್ಪೆಷಲಿ ಏನಂತ ಹೇಳಿದರೆ, ಹೆಣ್ಣು ದೇವತೆಗಳಿರ್ತಾರಲ್ಲ, ಅವರಿಗೆ ಮಡ್ಲಕ್ಕಿನ ಕೊಟ್ಟು, ಹಾಗೆ ಗಂಡು ದೇವರುಗಳಿಗೆ ಪಂಚೆ ಮತ್ತು ಶಲ್ಯನ ಇಟ್ಟು ಪೂಜೆ ಮಾಡಿಸುವಂಥದ್ದು ವಾಡಿಕೆ ಇರುತ್ತೆ. ಸೊ ನಮ್ಮ ಊರಲ್ಲಿ ಸಣ್ಣ ಪುಟ್ಟ ಗುಡಿಗಳು, ಆಮೇಲೆ ದೇವಸ್ಥಾನ, ಬನ್ನಿ ಮರ ಅಂತ ತಗೊಂಡ್ರೆ ಒಂದು 8ರಿಂದ 9 ದೇವಸ್ಥಾನಗಳಿದೆ. ಸೊ ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡಿಸಿ ಎಲ್ಲ ದೇವರ ಆಶೀರ್ವಾದ ತಗೊಂಡು ನಾವು ಮುಂದಿನ ಕಾರ್ಯನ ನಡೆಸ್ತಾ ಇದ್ದೀವಿ. ಇನ್ನು ಊರಲ್ಲಿ ಅಂದರೆ ಸ್ಪೆಷಲಿ ನಾನು ನೋಡಿರೋ ಹಾಗೆ ನಮ್ಮ ಊರಲ್ಲಿ ಮದುವಣಗಿತ್ತಿ ಅಂದರೆ ಮದುವೆ ಮದುಮಗಳೇನಿರ್ತಾಳಲ್ಲ, ಸೊ ಮದುವೆಗಿಂತ ಮುಂಚೆ ಸ್ಪೆಷಲಿ ಚಪ್ಪರದ ಪೂಜೆ ಮತ್ತು ಈ ದೇವಸ್ಥಾನಗಳಿಗೆ ನಾವೇನು ದೇವ್ರ ಪೂಜೆ ಮಾಡಿಸ್ಕೊಳಕ್ಕೆ ಬರ್ತೀವಲ್ಲ, ಆವಾಗ ಹೆಣ್ಣುಮಕ್ಕಳು ಒಂದು ಲೆಹೆಂಗಾ, ಘಾಗ್ರಾ, ಹಾಗೆ ಇಲ್ಲಾಂದರೆ ಲಂಗ ದಾವಣಿ, ಹಾಫ್ ಸ್ಯಾರಿ ಹೇಳ್ತೀರಲ್ಲ, ಆ ಥರ ಬಟ್ಟೆನ ವೇರ್ ಮಾಡ್ತಾರೆ. ಇನ್ನು ನಮ್ಮ ಸಂಪ್ರದಾಯದಲ್ಲಿ ಕೆಲವೊಂದು ಹುಡುಗಿರು ತುಂಬ ಇಂಟ್ರೆಸ್ಟ್ ಇರೋರು, ಇಲ್ಲಾಂದರೆ ಅವರ ಅಜ್ಜಿ ಮತ್ತು ಅಜ್ಜಿ ಅಜ್ಜಿ ಅಂತ ಏನು ಹಿರಿಯರು ಇರ್ತಾರಲ್ಲ, ಅವರೇನಾದರೂ ನಮ್ಮ ಕಾಸ್ಟಲ್ಲಿ ಡ್ರೆಸ್ ಇದೆಯಲ್ಲ ಫೆಟ್ಯಾ ಅಂತ, ಅದನ್ನು ಕೂಡ ವೇರ್ ಮಾಡ್ತಾರೆ. ಆದರೆ ಸೌಜಿ ಸ್ಪೆಷಲಿ ಇಲ್ಲಿ ಆ ಥರದ್ದು ಯಾವುದೂ ಚೂಸ್ ಮಾಡಲಿಲ್ಲ, ಪರ್ಟಿಕ್ಯುಲರಾಗಿ ಸ್ಯಾರಿನೇ ವೇರ್ ಮಾಡ್ತಾ ಇದ್ದಾಳೆ. ನಿನ್ನೆ ನೋಡಿರೋ ಹಾಗೆ ಅರ್ಶಿನ ಶಾಸ್ತ್ರದಲ್ಲೂ ಕೂಡ ಅವಳು ಸ್ಯಾರಿನೇ ವೇರ್ ಮಾಡಿದ್ಲು, ಯೆಲ್ಲೋ ಕಲರು. Then ಚಪ್ರದ ಪೂಜೆಯಲ್ಲೂ ಕೂಡ ಅವಳು ಸ್ಯಾರಿನೇ ವೇರ್ ಮಾಡಿದ್ಲು. ಹಾಗೆ ಇಲ್ಲಿ ಸ್ಪೆಷಲಿ ಊರಿಗೆ ಬಂದು ಪೂಜೆ ಮಾಡಿಸ್ತೀವಲ್ವ, ಆ ಕಾರ್ಯದಲ್ಲಿ ಅವಳು ನಾನು blue colour semi silk Mysuru ಸ್ಯಾರಿನೇ wear ಮಾಡಬೇಕು ಅಂತ ಹೇಳಿ 2 ಡೇಸ್ ಬ್ಯಾಕೆ ನಾವು ಇದನ್ನು ಪರ್ಚೇಸ್ ಮಾಡಿದ್ದು. ಸೊ ನಮ್ಮ ವೆರಿ ಫ್ರೆಂಡ್ಲಿ ಟೈಲರ್ ಬೇಗ ರೆಡಿ ಮಾಡಿಕೊಟ್ರು, ಅದಂತೂ ಖುಷಿ ಪಡುವಂಥದ್ದು. ಈಗ ಎಲ್ಲ ದೇವಸ್ಥಾನಗಳಿಗೆ ಪೂಜೆ ಮಾಡಿಸ್ಕೊಂಡು ನಾವು ರಿಟರ್ನ್ ಮನೆಗೆ ಹೋಗಬೇಕು. ಸೊ ನಾವು ಮನೆಗೆ ಹೋದ್ಮೇಲೆ ಅಲ್ಲಿ ಗಂಡು ಮಕ್ಕಳು ಅಂದರೆ ಊರಿನ ಹಿರಿಯ ಮುಖಂಡರು ಮತ್ತು ಗಂಡಿನ ಕಡೆಯವರು ಮತ್ತು ಹೆಣ್ಣಿನ ಕಡೆಯವರು ಇಬ್ಬರೂ ಸೇರಿಕೊಂಡು ಬೇರೆ ಬೇರೆ ಊರಿನವರಾಗಿದ್ದರೆ ಗಂಡಿನ ಕಡೆಯವರು ಹೆಣ್ಣು ಮಗಳ ಊರಿಗೆ ಬರ್ತಾರೆ. ಮದುವೆ ಹೆಣ್ಣು ಯಾರು ಇರ್ತಾರಲ್ಲ ಅವ್ರ ಊರಿಗೆ ಬರ್ತಾರೆ. ಒಂದೇ ಊರಿದ್ರೆ ತೊಂದರೆ ಇಲ್ಲ, ಅದೇ ಊರಲ್ಲಿ ಈ ದೇವಸ್ಥಾನ ಇರುತ್ತಲ್ಲ ಗ್ರಾಮ ದೇವರು, ಆ ದೇವರ ಸನ್ನಿಧಿಯಲ್ಲಿ ಇಂಥ ಮಗಳ ಮನೇನ ಮಗಳಿಗೆ ನಾವು ಇಂಥ ಮನೆ ಕೊಡ್ತಾಯಿದ್ದೀವಿ, ಇಂಥ ಮನೆ ಗಂಡು ಮಗನಿಗೆ ನಾವು ಇಂಥ ಮನೆಗೆ ಮದುವೆ ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳಿ ಒಪ್ಪಂದ ಆಗುತ್ತೆ. ಸೊ ಅಲ್ಲೊಂದಿಷ್ಟು ಒಪ್ಪಂದದ ಕಾಣಿಕೆಗಳು ಅಂತ ಏನೋ ಇರುತ್ತೆ, ಅದನ್ನು ಕೂಡ ಹೆಣ್ಣಿನ ಮನೆಯವರು ಪೇ ಮಾಡಬೇಕು, ಗಂಡಿನ ಮನೆಯವರು ಪೇ ಮಾಡಬೇಕು. ಸೊ ಅದು ದೇವಸ್ಥಾನದ ದೇಣಿಗೆಗೆ ಅಂತ ಹೇಳಿ ಹೋಗುತ್ತೆ. ಇನ್ನು ದೇವಸ್ಥಾನದ ಜೀರ್ಣೋದ್ಧಾರ ಅಂತ ಏನಿರುತ್ತೆ
ಆ ಅಮೌಂಟು ಅಲ್ಲಿ ಸೇರಿಕೊಳ್ಳುತ್ತೆ. ಅದರ ಜವಾಬ್ದಾರಿನ ಹಿರಿಯ ಮುಖಂಡರು ಅದನ್ನು ನೋಡ್ಕೋತಾರೆ. ಸೊ ಇನ್ನು ನಾವಿಲ್ಲಿ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗಬೇಕು. ಅಲ್ಲಿ ಹಳ್ಳೀಲಿ ಚಿಕ್ಕಪ್ಪನ ಮನೆಗೆ. ಅಲ್ಲಿ ಹೋದಾಗ ಈ ಏನಲ್ಲಿ ಮಾತುಕತೆ ಅಂತ ಮಾಡಿ ಮುಗಿಸಿ ಬಂದಿರ್ತಾರಲ್ವ, ಅಂದರೆ ಗೋಲ್ಡ್ ಖಾಯರ್ ಅಂತ ಹೇಳಿ ಒಂದು ಸಂಪ್ರದಾಯ ಇದೆ, ಅದನ್ನು ಮುಗಿಸ್ಕೊಂಡು ಬಂದಿರ್ತಾರಲ್ಲ ಅವರಿಗೆ ನಾವು ಊಟದ ವ್ಯವಸ್ಥೆನಾದರೂ ಮಾಡ್ಬೋದು. ಈಗ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಕಾಫಿ, ಟೀ ಅಥವಾ ಜೊತೆಗೆ ಏನಾದರೂ ಮಂಡಕ್ಕಿ, ಸ್ನ್ಯಾಕ್ಸ್ ಆ ಥರದನ್ನು ವ್ಯವಸ್ಥೆ ಮಾಡೋದನ್ನು ನೋಡ್ಕೋಬೇಕು. ಸೊ ಇಲ್ಲಿಂದ ಹೋದ್ಮೇಲೆ ಆ ಕೆಲಸ ಇದೆ. ಇನ್ನು ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಬ್ಯಾಕ್ ಟು ಹೊನ್ನಾಳಿ ಹೋಗಬೇಕು. ಯಾಕೆಂದರೆ ನಾಳೆಗೆ ಮತ್ತೆ ದಿಬ್ಬಣ ಹೊರಡಿಸ್ಬೇಕು, ಅಲ್ಲಿ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಇಲ್ಲಿ ದೇವಸ್ಥಾನಗಳಿಗೆ ಇಲ್ಲಿ ಪೂಜೆಗಳೆಲ್ಲ ಮುಗಿಯೋಷ್ಟೊತ್ತಿಗೆ ನಾವಿನ್ನೇನು ಅಲ್ಲಿ ಹೊರಡಬೇಕು. ಸ್ವಲ್ಪ ವಾತಾವರಣ ಸೈಕ್ಲೋನ್ ವೆದರ್ ಇದೆ. ಸೊ ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ, ಮಧ್ಯಂತರದ ಥರ ಏನೋ ಸ್ವಲ್ಪ ಕೂಲ್ ವೆದರ್ ಇದೆ. ಸೊ ಈ ಮಧ್ಯೆ ಸೌಜಿಗೆ ಕಂಟಿನ್ಯೂಯಸ್ ಆಗಿ ಅರ್ಶಿನ ಶಾಸ್ತ್ರಗಳು ಜೊತೆಗೆ ದಿನಕ್ಕೆ 2-3 ಸರಿ ಸ್ನಾನಗಳು ಆಗ್ತಿರೋದ್ರಿಂದ ಅವಳ ಹೆಲ್ತು ಕೂಡ ಸ್ವಲ್ಪ ಅಪ್ಸೆಟ್ ಆಗ್ತಾಯಿದೆ. ಬಟ್ ಇನ್ನು ಮದುವೆ ಮಂಟಪಕ್ಕೆ ಹೋಗೋಕ್ಕಿಂತ ಮುಂಚೆ, ಅಂದರೆ ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ಇನ್ಯಾವುದೇ ತರಹದ ಶಾಸ್ತ್ರಗಳಿಲ್ಲ. ಇನ್ನು ನಾಳೆ ನಮ್ಮ ಮನೆಯಲ್ಲಿ ಸ್ವಲ್ಪ ಹಿರಿಯ ಮುಖಂಡರು ಏನಿರ್ತಾರಲ್ಲ ಅವರ ಮಿಸ್ಸಸ್ಸು ಅಂದರೆ ಹೆಂಡ್ತೀರು, ಅವರು ಬಂದು ನಮ್ಮ ಮನೆಯಲ್ಲಿ ಮದುಮಗಳನ್ನು, ಮದುವಣಗಿತ್ತಿನ ಮನೆಯಿಂದ ಹೊರಗೆ ತಕ್ಕೊಡಬೇಕು. ಸೊ ಆ ಒಂದು ಸಂಪ್ರದಾಯ ಇದೆ. ಅದನ್ನು ತೆಗಿಯೋದು ಅಂದರೆ ಈ ಹೆಣ್ಮಗಳು ತವ್ರ ಮನೆ ಬಿಟ್ಟು ಹೋಗಬೇಕಾದ್ರೆ ಆ ಟಂಕ್ ಅಂತ ಏನು ಹೇಳಿದ್ನಲ್ಲ, ಅದರಲ್ಲಿರುವಂಥ ಥಿಂಗ್ಸ್ಗಳನ್ನ ಕರೆಕ್ಟಾಗಿ ನೋಡಿ ಮಾಡಿ ಹಾಕ್ತಾರೆ. ಹಾಗೆ ಈ ಟೀನೇಜರ್ಸ್ ಹುಡುಗಿರಿರ್ತಾರಲ್ಲ, ಅಂದರೆ ಮದುವೆ ಆಗದೇ ಇರುವಂಥ ಹುಡುಗಿರಿರ್ತಾರಲ್ಲ, ಆ ಹುಡುಗಿರ ಜೊತೆಗೆ ಒಂದಿಷ್ಟು ಶಾಸ್ತ್ರಗಳು ನಡೆಯುತ್ತೆ ಮನೆಯಲ್ಲಿ.
ಅದನ್ನು ಹೊರತುಪಡಿಸಿದ್ರೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡೋದಾದರೆ, ಈ ದೇವಸ್ಥಾನದ ಮುಂದೆ ಏನು ಮಾತುಕತೆ ಆಗಿರುತ್ತಲ್ವ, ಒಪ್ಪಂದದ ಪ್ರಕಾರ ಊರಿನ ಹಿರಿಯ ಮುಖಂಡರು ಒಂದಿಷ್ಟು ವಸ್ತುಗಳನ್ನ, ಅಂದರೆ ಕಾರ್ಯ ಮದುವೆ ರಾತ್ರಿ ಹಿಂದಿನ ದಿನ ಏನು ರಾತ್ರಿ ಕಾರ್ಯಗಳು ನಡೆಯುತ್ತೆ, ಶಾಸ್ತ್ರಗಳು ನಡೆಯುತ್ತಲ್ವ, ಅದರ ರಿಲೇಟೆಡಾಗಿ ಒಂದಿಷ್ಟು ವಸ್ತುಗಳನ್ನ ಅವರು ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಆಡು ಮಾತಲ್ಲಿ ಅದನ್ನು ಹೇಳುವಂಥ ಪದಗಳನ್ನ ಹಾಡಿನ ಮೂಲಕ ಅವರು ಹೇಳೋದು ತುಂಬ ವಿಶೇಷವಾಗಿರುತ್ತೆ.
ಅಂತ ಅಂದರೆ ಹುಡುಗಿಯ ಕಡೆಯ ಅತ್ತಿಗೆಗೆ ಅದನ್ನು ಕೊಡುವಂಥ ಸಂಪ್ರದಾಯ ಇರುತ್ತೆ. ನಮ್ಮ ಮನೆಗೆ ಬಂದು ರಿಟರ್ನ್ ದೇವಸ್ಥಾನದಿಂದ ನಮ್ಮ ಮನೆಗೆ ಬಂದು ಅಲ್ಲಿ ಕೊಡುವಂಥದ್ದು ಇರುತ್ತೆ.
ಸ್ಪೆಷಲಿ ನಾನು ಆ ಫೇಸ್ನ ಆಲ್ರೆಡಿ ಮುಗಿಸಿದ್ದೀವಿ.
ಸೊ ಹುಡುಗಿ ಮನೆಯಲ್ಲಿ ಒಂದಿಷ್ಟು ಸ್ನ್ಯಾಕ್ಸು, ಟೀ, ಕಾಫಿ ವ್ಯವಸ್ಥೆನ ಇಡಬೇಕಾಗತ್ತೆ.
ಸೊ ನಾನೀಗ ಎಡಿಟ್ ಮಾಡಬೇಕಾದ್ರೆ ಹೇಳ್ತಾ ಇದ್ದೀನಿ, ಅವತ್ತಿನ ದಿನ ಒಬ್ಬರು ಪಕ್ಕದ ಮನೆಯವರು ಏನು ನೈಬರ್ಸ್ ಇದ್ದಾರಲ್ಲ, ಅವ್ರು ಬಂದಿದ್ದರು. ಅವ್ರು ಹಿಂಗೆ ಹೇಳ್ತಿದ್ದಾರಲ್ಲ, ಅಳ್ಳೇಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ ಅಂತ ಹೇಳ್ತಾಯಿದ್ರು.
ನಂತರ ಆ ವಸ್ತುಗಳನ್ನ ನಾವು ಟ್ರಂಕಲ್ಲಿ ಹಾಕ್ಕೋತೀವಿ.
ಆ ಟೈಮಲ್ಲಿ ನಾನು ಕಂಪ್ಲೀಟ್ ಎಮೋಷ್ನಲ್ ಆಗಿಬಿಟ್ಟಿದ್ದೆ.
ಈ ಮದುವಣಗಿತ್ತಿನ ನಾವು ಮನೆಯಿಂದ ಹೊರಗಡೆ ತೆಗಿಬೇಕಾದ್ರೆ ಆ ಟ್ರಂಕಲ್ಲಿ ಏನೇನು ಇರಬೇಕು ಅನ್ನೋದನ್ನೆಲ್ಲ ಆ ಡಾವ್ ಮತ್ತು ನಾಯಕ್ ಇರ್ತಾರಲ್ಲ ಅವರ ಮಿಸ್ಸಸ್ಸು ಅವರೆಲ್ಲ ನೀಟಾಗಿ ಚೆಕ್ ಮಾಡಿ ನೋಡಿಕೊಂಡು, ಯಾಕಂದರೆ ಆ ಸಂಪ್ರದಾಯಕ್ಕೆ ಆ ಕಾರ್ಯಗಳಿಗೆ ಅದು ಬೇಕಾಗೇ ಇರುತ್ತೆ.
ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅಳ್ಳೇಬೇಕು ಅಂತ ಇಲ್ಲ, ಆ ಹಾಡೋ ಹಾಡು ಪದಗಳು ಏನಿದೆಯಲ್ಲ.
ಸೊ ಅದನ್ನು ಅವರು ಕರೆಕ್ಟಾಗಿ ಎತ್ತಿಟ್ಕೊಂಡಿದ್ದಾರಾ, ಏನಾದರೂ ಮಿಸ್ ಆಗಿದೆಯಾ, ಯಾವ ಕಾರ್ಯಕ್ಕೆ ಯಾವುದು ಬೇಕು ಅಂತ ಹೇಳಿ ಹುಡುಗಿಯ ತಾಯಿಗೆ ಅಥವಾ ಸಂಬಂಧಿಕರಿಗೆ ಕರೆಕ್ಟಾಗಿ ತೋರಿಸಿ, ಈಗ ಕರೆಕ್ಟಾಗಿದೆ ಅಂದಾಗ ಸೋದರ ಮಾವನ ಮಗ ಅವರು ಆ ಟ್ರಂಕ್ನ ಹೆಗಲ ಮೇಲೆ ಹೊತ್ಕೊಂಡು ಛತ್ರದ ತನಕ ಬರ್ತಾರೆ. ಸೊ ವೆಹಿಕಲ್ ಇರೋದ್ರಿಂದ ಅದರಲ್ಲಿ ಇಡ್ತಾರೆ, ಅಗೇನ್ ಛತ್ರಕ್ಕೆ ಇಳಿದಾಗ ಅದನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಇದಾಗಿದೆ ಕಂಪ್ಲೀಟ್ ಇನ್ಫಾರ್ಮೇಷನ್. ಇನ್ನು ಇಲ್ಲಿ ಇನ್ನೂ ನಾವು ದೇವಸ್ಥಾನಗಳಿಗೆ ಪೂಜೆನ ಮಾಡಿಸ್ತಾ ಇದ್ದೀವಿ. ಇದು ಬಂದುಬಿಟ್ಟು ನಮ್ಮ ಊರಿನ ದೇವಸ್ಥಾನ. ಅಂದರೆ ದೇವಸ್ಥಾನ ನಾ ಹೇಳಿದ ಪ್ರಕಾರ ಬಿಲ್ಡ್ ಆಗ್ತಾ ಇದೆ ಪ್ರಾಪರಾಗಿ. ಸೊ ಅದ್ರ ಸಲುವಾಗಿ ಗೋಮಾಳದ ಏನು ಜಾಗ ಇರುತ್ತಲ್ವ, ಅಲ್ಲಿ ಸದ್ಯಕ್ಕೆ ದೇವರನ್ನು ಸ್ಥಾಪಿಸಿದ್ದಾರೆ. ಸೊ ಎಲ್ಲ ದೇವಸ್ಥಾನಕ್ಕೆ ಹೋಗುವಂಥವ್ರು ಅಲ್ಲೇ ಹೋಗಿ ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಇದು ಈ ಥರ ಈಗ ದೇವಸ್ಥಾನ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಅಲ್ಲೇ ಕೂತ್ಕೊಂಡು ಹಿರಿಯ ಮುಖಂಡರು, ಊರಿನ ಯಜಮಾನರು ಅವರೆಲ್ಲ ಕೂತ್ಕೊಂಡು, ರಿಲೇಟಿವ್ಸು ಅಂದರೆ ಹುಡುಗನ ಕಡೆಯ ರಿಲೇಟಿವ್ಸು, ಹುಡುಗಿ ಕಡೆ ರಿಲೇಟಿವ್ಸು ಎಲ್ಲ ಕೂತ್ಕೊಂಡು ಈ ಥರ ಮಾತುಕತೆ ಮಾಡ್ತಾಯಿದ್ದಾರೆ. ಈ ಥರ ಮಾತುಕತೆ ಮುಗಿದ ಮೇಲೆ ಮತ್ತು ಈಗ ನಮ್ಮ ಮನೆಗೆ ಬಂದು ಇವರು ಬಂದುಬಿಟ್ಟು ನಮಗೆ ಚಿಕ್ಕಪ್ಪ ದೊಡ್ಡಪ್ಪ ಅಂದರೆ ಆಗಬೇಕು, ಅವ್ರ ಕೈಲಿ ಕೊಟ್ಟಿರ್ತಾರೆ, ನೋಡಪ್ಪ ಇಂಥ ವಸ್ತುಗಳನ್ನ ನಾನು ನಿಮ್ಮ ಕೈಲಿ ಕೊಟ್ಟಿದ್ದೀನಿ ಅಂತ ಹೇಳಿ. ಇಲ್ಲಿ ಬ್ಲೂ ಸ್ಯಾರಿ ವೇರ್ ಮಾಡಿದ್ದಾರಲ್ಲ ಅವರು ಕವನ ಅಂತ, ಅಂದರೆ ನಮ್ಮ ಸೋದರ ಮಾವನ ಮಗಳು. ಆ್ಯಕ್ಚುಲಿ ಅತ್ತಿಗೆ ಅಂತ ಹೇಳಿ ಯಾರೂ ಇಲ್ಲದೆ ಇರೋದ್ರಿಂದ ಅವಳ ಕೈಲೇ, ಅಂದರೆ ಅವ್ರ ಮನೆಯವರು ನಮಗೆ ಅಣ್ಣ ಆಗ್ತಾರೆ. ಸೊ ಅವಳು ಅತ್ತಿಗೆ ಸ್ಥಾನದಲ್ಲಿ ನಿಂತ್ಕೊಂಡು ಈಗ ಇದನ್ನು ಇಸ್ಕೋತಾ ಇದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂತ ಹೇಳಿ. ಒಂದು ವರ್ಡ್ನ ಏನೋ ಹೇಳ್ತಾರೆ ಅವರು, ರಾಮ್ ರಾಮ್ ಅಂತಲೂ ಹೇಳ್ತಾರೆ, ಇನ್ನೊಂದೇನೋ ಹೇಳ್ತಾರೆ. ಸೊ ಅದನ್ನು ಹೇಳಿಬಿಟ್ಟು ಹಿರಿಯರ ಆಶೀರ್ವಾದ ತಗೊಂಡು ಮುಂದಿನ ಕಾರ್ಯಗಳನ್ನ ನಾವು ನಡೆಸೋವಂಥದ್ದಾಗಿರುತ್ತೆ. ಸೊ ಹಿರಿಯರ ಆಶೀರ್ವಾದ ಇದೆ, ಜೊತೆಗೆ ದೇವರ ಆಶೀರ್ವಾದನೂ ಇದೆ. ಎಲ್ಲ ದೇವಸ್ಥಾನಗಳಿಗೆ ಪೂಜೆನೂ ಮಾಡಿಸಿದ್ದೀವಿ. ಎಲ್ಲ ಕಾರ್ಯಕ್ರಮಗಳಿಗೂ ಸಮಾಧಾನದಿಂದ ಖುಷಿಯಿಂದ ನಡೀತಾ ಇದೆ. ಸೊ ಹೊರಗಡೆ ಯಜಮಾನ್ರೆಲ್ಲ ಕೂತ್ಕೊಂಡಿದ್ದಾರೆ, ಅವರಿಗೆ ಟೀ ಕಾಫಿ ವ್ಯವಸ್ಥೆ ಆಗ್ತಾಯಿದೆ. ಮನೆ ಒಳಗೆ ಬಂದು ಫಸ್ಟ್ ಅದನ್ನು ಹ್ಯಾಂಡ್ ಓವರ್ ಮಾಡೋದಿರುತ್ತೆ. ಯಾಕೆ ಅಂದರೆ ಅಮ್ಮ ಹೇಳಿರೋ ಪ್ರಕಾರ ನನಗೆ ಕಾಯಿನ್ ಮತ್ತು ಆ ಕವಡೆ ಏನಿರುತ್ತಲ್ಲ ಅದು ಶಾಸ್ತ್ರಕ್ಕೆ ಯೂಸ್ ಆಗುವಂಥದ್ದು, ಅದು ತುಂಬ ಕಾಸ್ಟ್ಲಿ ಅಂತೆ. ಅದು ಅಲ್ಲದೆ ಹೀಗೆ ಹಳೇ ಕಾಲದ ನಾಣ್ಯಗಳು, ಹಳೇ ಕಾಲದಿಂದ ಅದನ್ನು ಪಾಲಿಸ್ಕೊಂಬರ್ತಾ ಇರುವಂಥ ವಸ್ತುಗಳಂಥದ್ದು, ಅದನ್ನು ಅಷ್ಟು ಈಸಿಯಾಗಿ ಕಳೀಬಾರ್ದು. ಆ್ಯಕ್ಚುಲಿ ಯಾರೂ ಕಳೆದಿಲ್ಲ, ಅದನ್ನು ಭದ್ರವಾಗಿ ಅದನ್ನು ಎತ್ತಿಟ್ಕೋತಾರೆ. ಶಾಸ್ತ್ರ ಮುಗಿದ ತಕ್ಷಣ ಮತ್ತೆ ರಿಟರ್ನ್ ಮಾಡ್ತಾರೆ, ಇಲ್ಲ ನೀಟಾಗಿ ಎತ್ತಿಟ್ಕೋತಾರೆ. ಇದಾಗಿರುತ್ತೆ ಇವತ್ತಿನ vlog. So thanks for watching. Don't forget to subscribe. Bye bye.